ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my channel. ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಹೇಳಿ? ನಾನು ನೋಡಿ ಇವತ್ತು ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ರಿ. sunday ದಿನ ಅಮಾವಾಸ್ಯೆ ಇತ್ತಲ್ರಿ, ಏನು ಊಟ ಮಾಡಬೇಕು, ಏನು ಅಡುಗೆ ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ರಿ. ಚಪಾತಿ ಜೊತೆಗೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ದೆ. ನನ್ನ ಮಕ್ಳಿಗೆ ತುಂಬ ರುಚಿ ಬೇಕ್ರಿ. ಹಾಗಾಗಿ ಚಪಾತಿ ಜೊತೆಗೆ ಏನು ಮಾಡಬೇಕು ಅಂತ ವಿಚಾರ ಮಾಡಿ ಏನು ಮಾಡಿದ್ರಿ, ನಾನು ಒಂದು ಹೊಸ ಡಿಶ್ ಮಾಡೀನಿ ನೋಡ್ರಿ. ಇದು ಒಂದು ಕಡೆ ಏನು ಮಾಡೀನಿ ರೀ, ಕಡೆಯಲ್ಲಿ ಗೋಧಿ ಹಿಟ್ಟು ತೊಗೊಂಡೀನಿ ರೀ 2 ಬಟ್ಲ. ಒಂದು ಕಡೆ ಬೊಗಣೆಯಲ್ಲಿ ನೀರು ಇಟ್ಕೊಂಡೀನಿ ನೋಡ್ರಿ. ನೀರು ಇಟ್ಕೊಂಡು ಇದಕ್ಕೆ ಹೆಸ್ರು ಇಟ್ಟೀನಿ ನೋಡ್ರಿ, ಗರಂ ಕುದಿಲಕ್ಕ ಇಟ್ಟೀನಿ. ಒಂದು ಕಡೆ ಹಿಟ್ಟು ಇಟ್ಟೀನಿ ನೋಡ್ರಿ. ಹಿಟ್ಟಿನಾಗ ಏನು ಮಾಡ್ಕೊಂಡೀನಿ ರೀ, ಜರಡಿ ಹಿಡ್ಕೊಂಡು 2 ಬಟ್ಲು ಹಿಟ್ಟು ತೊಗೊಂಡೀನಿ. ಹಿಟ್ಟು ತೊಗೊಂಡು ಇಟ್ಟೀನಿ. ಈ ಬೊಗಣಿದಾಗ ಏನು ಮಾಡ್ಲತ್ತೀನಿ ರೀ ಅಂದ್ರೆ 2 3 ಬಟ್ಲ ಸಕ್ಕರೆ ಹಾಕೊಲತ್ತೀನಿ ನೋಡ್ರಿ. 2 ಬಟ್ಲ ಹಿಟ್ಟದ 3 ಬಟ್ಲ ಸಕ್ಕರೆ ಹಾಕೊಲತ್ತೀನಿ ನೋಡ್ರಿ. 3 ಬಟ್ಲ ಸಕ್ಕರೆ ಹಾಕ್ಕೊಂಡು ಇಟ್ಕೊಂಡೀನಿ ನೋಡ್ರಿ. ಮತ್ತು ಅದ್ರಾಗ ನೋಡ್ರಿ ಹಿಟ್ಟಿನಾಗ ತುಪ್ಪ ಹಾಕಿ ಹಿಟ್ಟಿನಲ್ಲಿ ಈಗ ಅದು ಹಿಟ್ಟು ಹೆಂಗೆ ಹುರ್ಕೋಬೇಕಂಬ ತೋರಿಸ್ತೀನಿ ನೋಡ್ರಿ. ಈ ಸಕ್ಕರೆ ಹಾಕಿದ್ಮೇಲೆ ಈ ಕಡೆ ಹೆಸ್ರು ಬರ್ತದೆ ರೀ. ಇದು ಕುದಿ ಕುದ್ಕೋತಿರ್ತದೆ, ಸಕ್ಕರೆ ಎಲ್ಲ ಕರಗ್ತದೆ ರೀ. ಅಷ್ಟೊತ್ತನ ನಾನು ಏನು ಮಾಡ್ಬೇಕಂದ್ರೆ ಆ ಕಡೆ ಈಗ ಹಿಟ್ಟಿಗೆ ಕೈ ಏನಂತಾರೆ ಹುರ್ಕೋಬೇಕು ರೀ. ಹುರ್ಕೋದ್ಮ ಸಲುವಾಗಿ ಆ ಕಡೆ ಹಿಟ್ಟಿನೀಗ ತುಪ್ಪ ಹಾಕಿಟ್ಟೀನಿ. ಈಗ ಹಿಟ್ಟು ಹುರಿತೀನಿ ನೋಡ್ರಿ, ಹೆಂಗೆ ಹುರಿಬೇಕಂಬುದು ಹೇಳ್ತೀನಿ ನೋಡ್ರಿ. ಹಿಟ್ಟು ಏನು ಮಾಡ್ಬೇಕು ರೀ, ಚಲೋ ಬ್ರೌನ್ ಕಲರ್ ಆಗೋ ತನಕ ತುಪ್ಪ ಹಾಕ್ಕೊಂಡು 2-3 ಚಮಚ ತುಪ್ಪ ಹಾಕೋರು, ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು ರೀ, ಹುರ್ಕೋಬೋದು ರೀ. ಇದು ನಿಮ್ಗೆ ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕೋರು ನೀರಲ್ಲಿ, ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕೋರಿ. ಸಕ್ಕರೆನೂ ಚಲೋ ಹತ್ತದ, ಬೆಲ್ಲ ಹಾಕ್ಕೊಂಡ್ರೂ ಟೇಸ್ಟ್ ಹತ್ತದ ನೋಡ್ರಿ. ಈ ಹಿಟ್ಟಿಗೆ ನೋಡ್ರಿ ಚಲೋ ಹುರ್ಕೋಬೇಕು ನೋಡ್ರಿ, ಬ್ರೌನ್ ಕಲರ್ ಬರಪ್ಲೆ ಹುರ್ಕೋಬೇಕು ರೀ. ಮೊದಲು ಸ್ವಲ್ಪ ಇತ್ತು ರೀ ಹೊಟ್ಟೆ ಹುರಿದಿಂದು, ಅದನ್ನು ಇದ್ರಾಗೆ ಮಿಕ್ಸ್ ಮಾಡಿನ. ಹಂಗಾಗಿ ಒಂದು ಬ್ರೌನ್ ಕಾಣೋದು, ಒಂದು ವೈಟ್ ಕಾಣೋದು ನೋಡ್ರಿ. ಇದು ಹಿಟ್ಟಿಗಲ್ರಿ ಚಲೋ ಅದೆಲ್ಲ ಗಡ್ಡೆ ಎಲ್ಲ ಕರಗಬೇಕಲ್ರಿ, ತುಪ್ಪದಾಗೆಲ್ಲ ಹಾಕಿಂದಿರ್ತದಲ್ರಿ, ಅದೆಲ್ಲ ಕರಗಿ ಚಲೋ ಕಲರ್ ಇದು ಬ್ರೌನ್ ಕಲರ್ ಬರಪ್ಲೆ ಹುರ್ಕೋಬೇಕ್ರಿ. ಇದಕ್ಕೆ ಹುರ್ಕೊಂಡು ಚಲೋ ಕರ್ಲ ಬರ್ಬೇಕು ರೀ. ಇದ್ರದ್ದು ಕಲರ್ ಬಂತಂದ್ರೆ ವಾಸನೆ ಬರಲ್ಲ ರೀ. ಈ ಕಡೆ ನೋಡ್ರಿ ಈಗ ಇದು ಸಕ್ಕರೆ ಎಲ್ಲ ಕರಗ್ಲತ್ತದ ನೋಡ್ರಿ. ಸಕ್ಕರೆ ಕರಗ್ತಂದ್ರೆ ಎಲ್ಲ ಒಳಗೆ ಗರಂ ನೀರಾಗ ಸಕ್ಕರೆ ಕರಗ್ತದೆ ರೀ, ಕರಗಿ ರುಚಿ ಬರ್ತದೆ ರೀ. ರುಚಿ ಬಂತಂದ್ರೆ ಅದ್ರೊಳಗೆ ಏನು ಮಾಡ್ಬೇಕು ರೀ, ಹಿಟ್ಟು ಕಲಸ್ಕೊಂಡು ಹಾಕ್ಬೇಕಾಗ್ತದೆ ರೀ. ಈಗ ನೋಡ್ರಿ ಹಿಟ್ಟಿನ ಕಲರ್ ಬಂದಿಲ್ಲ, ಹಿಟ್ಟಿಗೆ ನಾ ಹುರಿಲತ್ತೀನಿ ನೋಡ್ರಿ. ಹಿಟ್ಟು ಚಲೋ ಹುರ್ಕೋಬೇಕು ನೋಡ್ರಿ. ಎಷ್ಟು ಆದಷ್ಟು ಚಲೋ ಹಿಟ್ಟು ಹುರ್ಕೊಂಡೇವು ಅಂದ್ರೆ ಅಷ್ಟು ಟೇಸ್ಟ್ ಬರ್ತದೆ ರೀ ಗೋಧಿ ಹಿಟ್ಟು. ಗೋಧಿ ಹಿಟ್ಟಿನಾಗ ತುಪ್ಪ ಹಾಕಿರ್ತೀವಲ್ಲ ರೀ, ಭಾಳ ಸೂಪರ್ ಹತ್ತದ ರೀ ಇದು. ಹಾಗಾಗಿ ಚಲೋ ಹುರಿಬೇಕು ರೀ. ಇದೆಲ್ಲ ಒಳಗಿಂದೆಲ್ಲ ಗಡ್ಡೆ ಇರ್ತಾವಲ್ಲ ರೀ, ಅವೆಲ್ಲ ಕರಗಿಸಿ ಚಮಚಲಿಂದೆಲ್ಲ ಅವೆಲ್ಲ ಒಡಿಬೇಕು ರೀ. ಗಡ್ಡೆಗಳು ಒಡೆದು ಚಲೋ ಹುರ್ಕೋಬೇಕು ರೀ ಹಿಟ್ಟು. ಎಷ್ಟು ಹಿಟ್ಟು ಚಲೋ ಹುರ್ಕೊಂಡೇವಲ್ಲ ರೀ ಅಷ್ಟು ಟೇಸ್ಟ್ ಆಗ್ತದೆ, ಕಲರ್ನು ಚಲೋ ಬರ್ತದೆ ರೀ ಇದ್ರದ್ದು. ಹಾಗಾಗಿ ಇಲ್ಲಿ ಹುರ್ಲತ್ತೀನಿ ನೋಡ್ರಿ ಕನ ಹಿಟ್ಟಿಗೆ. ಹಿಟ್ಟು ಹುರ್ಲಕ್ಕೆ ಎಷ್ಟೊತ್ತನ ಬೇಕಾಗ್ತದೆ ರೀ ಅದು. ಹಿಟ್ಟು ಚಲೋ ಹುರಿತಂದರೆ ಟೇಸ್ಟ್ ಬರ್ತದೆ. ನಮ್ಮ ಹುಡುಗರಂತೂ ಭಾಳ ಊಟ ಮಾಡ್ತಾರೆ ರೀ, ಅವ್ರಿಗೆ ರುಚಿ ಅಂದ್ರೆ ತುಂಬ ಇಷ್ಟ ಅದ ರೀ. ಹಾಗಾಗಿ ಯಾವಾಗ ಯಾವಾಗ ಚಪಾತಿ ಜೊತೆಗೆ ನಾನು ಮಾಡಿಕೊಡ್ತೀನಿ ನೋಡಿರಿ. ಇದಕ್ಕೆ ನಮ್ಮ ಕಡೆ ಏನಂತಾರೆ ರೀ, ಆಳಿ ಅಂತ ಕರೀತಾರೆ ರೀ. ನಿಮ್ಮ ಕಡೆ ಏನಂತಾರೋ ನಂಗೆ ಗೊತ್ತಿಲ್ಲ, ಯಾರಿಗೆ ಏನು ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಅಂತೂ ಇದಕ್ಕೆ ಆಳಿ ಅಂತಾರೆ ರೀ. ಆಳಿ ಅಂದ್ರೆ ಕುದಿಸಿನ ಕಡುಬು ಇರ್ತಾವಲ್ಲ ರೀ, ಚಪಾತಿ ಮಾಡಿ ಕಟ್ ಮಾಡಿ ನೀರಾಗ ಕುದಿಸ್ಕೊತಾರಲ್ಲ ರೀ, ಅದ್ರ ಜೊತೆಗೂ ಊಟ ಮಾಡ್ತಾರೆ. ಮತ್ತು ಕುದಿಸಿನ ಕನೋಲಿ ಅಂತ ಇರ್ತಾವಲ್ಲ ರೀ, ಅದ್ರ ಜೊತೆಗೂ ಊಟ ಮಾಡ್ತಾರೆ. ನಮ್ಮ ಕಡೆ ಕನೋಲಿ ಅಂತ ಮಾಡ್ತಾರೆ ರೀ.
ಕಜ್ಜಾಯ ಟೈಪ್ ಮಾಡ್ತಾರಲ್ಲ ರೀ, ಅದು ಹಂಗೆ ಮಾಡಿದಿರ್ತದಲ್ಲ ರೀ, ಕುದಿಸಿಂದಿರ್ತಾವೆ, ಬಾಯ್ಲ್ ಮಾಡಿಂದಿರ್ತಾವೆ, ಅದ್ರ ಜೊತೆಗೂ ಊಟ ಮಾಡ್ತಾರೆ ರೀ ಇದು. ಹಾಗಾಗಿ ಟೇಸ್ಟ್ ಭಾರಿ ಬರ್ತದೆ ರೀ. ಈಗ ನೋಡಿರಿ ಅದೆಲ್ಲ ಕರಗ್ಯದ ನೋಡಿರಿ, ಈಗ ಸಕ್ಕರೆ ಎಲ್ಲ ಕರಗ್ಯದ ನೋಡಿರಿ. ಈಗ ಇದ್ರಾಗ ನೋಡಿರಿ ನಾ ಏನು ಮಾಡ್ಲತ್ತೀನಿ ಅಂದ್ರೆ ಇಲಾಚಿ ಹಾಕ್ಲತ್ತೀನಿ ನೋಡಿರಿ. ಇಲಾಚಿ ಹಾಕಿ ಮತ್ತು ಸೋಪ್ ಹಾಕ್ಲತ್ತೀನಿ ನೋಡಿರಿ. ಸೋಪ್ ಅಂದ್ರೆ ಈಗ ಊಟ ಆದ್ಮೇಲೆ ತಿಂತೀವಲ್ಲ ರೀ ಸೋಪ, ನಿಮ್ಮ ಕಡೆ ಮತ್ತೆ ಏನಂತಾರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಸೋಪ್ ಅಂತಾರೆ ರೀ. ಸೋಪ್ ತಿಂತೀವಲ್ಲ ರೀ, ಸೋಪ್ ಹಾಕಿನ ಕುಟ್ಟಿ ಮತ್ತು ಉಪ್ಪು ಹಾಕ್ಲತ್ತೀನಿ ನೋಡಿರಿ. ಉಪ್ಪು ಹಾಕೀನಿ. ಮತ್ತೀಗ ಕೊಬ್ಬರಿ ಹಾಕ್ಲತ್ತೀನಿ ನೋಡಿರಿ. ತುರ್ದಿನ ಕೊಬ್ಬರಿ ಇರ್ತದಲ್ಲ ರೀ, ಕೊಬ್ಬರಿ ಹಾಕ್ಬೇಕು, ಟೇಸ್ಟ್ ಭಾರಿ ಬರ್ತದೆ ರೀ ಇದ್ರದ್ದು. ಹಾಗಾಗಿ ಎಲ್ಲ ಹಾಕಿಟ್ಟಿನಿ ನೋಡಿರಿ. ಇಟ್ಟು ಮತ್ತು ಚಲೋ ಕುದಿಸ್ಬೇಕು ರೀ. ಇದು ಹೆಸ್ರು ಬರ್ಬೇಕು ರೀ, ಇದು ಕುದಿ ಕುದಿ ಕುದಿಬೇಕು ರೀ. ಇದಕ್ಕೆ ಕುದಿ ಬಂತಂದ್ರೆ ಏನು ಮಾಡ್ಬೇಕು ರೀ, ಇದ್ರಾಗ ಹಿಟ್ಟು ಒಂದು ಡಬ್ಬಿದಾಗ ಬಟ್ಲಾಗ ಕಲ್ಸ್ಕೊಬೇಕು ರೀ ಹಿಟ್ಟು. ಅದು ಗರಂ ಗರಂ ಇರ್ತದಲ್ಲ ರೀ, ಅದು ಕಲಸ್ಕೋಬೇಕು ರೀ. ಪೂರ ಗಡ್ಡೆ ಆಗಲ್ದಂಗೆ ಚಲೋ ಹಿಟ್ಟು ಕಲ್ಸ್ಕೊಬೇಕು ನೋಡಿರಿ. ಮೇನ್ ಹಿಟ್ಟು ಕಲ್ಸೋದೇ ಹುರಿಯೋದೊಂದು ಮತ್ತು ಕಲ್ಸೋದೊಂದು ಮೇನ್ ಅದ ನೋಡಿರಿ, ಇದ್ರಾಗ ಇಂಪಾರ್ಟೆಂಟ್ ಅದ ನೋಡ್ರಿ. ಈ ಚಲೋ ಹುರಿಬೇಕು ರೀ. ಈ ಥರ ರೆಡ್ ಕಲರ್ಗೆ ಬರಬೇಕು. ಮತ್ತು ಅದಕ್ಕೆ ಮತ್ತು ಗಡ್ಡೆ ಇಲ್ದಂಗೆ ಇದು ನೀರಾಗ ಕಲಸ್ಕೋಬೇಕು ರೀ. ಚಲೋ ನೀರಾಗ ಕಲಸ್ಕೊಂಡು ಇಟ್ಕೋಬೇಕು ರೀ ಒಂದು ಕಡೆ. ನೋಡಿರಿ, ಇದನ್ನ ನೀರಾಗ ಕಲಸ್ಲತ್ತೀನಿ ನೋಡಿರಿ. ಗರಂ ಗರಂ ನೀರಾಗ ಗರಂ ಗರಂ ಹಿಟ್ಟದಲ್ಲ ರೀ, ಹೊಗೆ ಹೊಂಟದ ನೋಡಿರಿ ಒಳಗಿಂದು. ಭಾಳ ಟೇಸ್ಟ್ ಹತ್ತದ ರೀ ಇದು. ನಂಗಂತೂ ಭಾಳ ಇಷ್ಟ, ನಮ್ಮ ಮಕ್ಳಿಗೂ ಭಾಳ ಇಷ್ಟ ಅದ ರೀ. ನಾ ಯಾವಾಗ ಯಾವಾಗ ನನ್ನ ಮಕ್ಳಿಗೆ ಮಾಡ್ಕೊಡ್ತೀನಿ ರೀ. ಹೆಲ್ದಿನೂ ಅದ ರೀ ಫುಡ್ ಇದು, ಹಾಗಾಗಿ ಟೇಸ್ಟಿನೂ ಇರ್ತದೆ. ಹಾಗಾಗಿ ಮಾಡ್ಲತ್ತೀನಿ ನೋಡಿರಿ ನಾನು. ಈ ಕರೆ ಈಗ ಇದೆಲ್ಲ ಹಿಟ್ಟೆಲ್ಲ ಕಲಸ್ಕೋಬೇಕ್ರಿ ಚಲೋ ಎಲ್ಲ ಕಲಸ್ಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋ ಗಟ್ಟಾಗ್ಬೇಕು ರೀ. ಗಟ್ಟಾಯ್ತಂದ್ರೆ ಈಗ ಅದು ಹೆಸ್ರು ಬರ್ತದಲ್ಲ ರೀ, ಹೆಸ್ರು ಬಂತಂದ್ರೆ ಅದ್ರಾಗ ಏನು ಮಾಡ್ಬೇಕು ರೀ, ಇದು ಮಿಕ್ಸ್ ಮಾಡಿ ಹಾಕ್ಬೇಕು ರೀ. ಈಗ ಇದು ಹೆಸ್ರು ಬಂದದ ನೋಡಿರಿ, ಕರೆ ಕುದಿಲತ್ತದ ನೋಡಿರಿ. ಇದು ಹೆಸ್ರು ಬಂದದ. ಇದ್ರಾಗ ಏನು ಮಾಡ್ಬೇಕು ರೀ, ಇದನ್ನು ಕಲಿಸ್ತೀವಲ್ಲ ಹಿಟ್ಟದು, ಅದು ಕಲಸಿಂದ ಹಿಟ್ಟು ಇರ್ತದಲ್ಲ ರೀ, ಅದು ಇದ್ರಾಗ ಹಾಕೋಬೇಕು ರೀ. ಚಲೋ ಹೆಸ್ರು ಬರ್ಬೇಕು ನೋಡಿರಿ, ಈ ಥರ ಹೆಸ್ರು ಬರ್ಬೇಕು. ಇದ್ರಾಗೆಲ್ಲ ಶುಂಠಿ ಸೋಪೆಲ್ಲ ಹಾಕಿನಲ್ಲ ರೀ, ಎಲ್ಲ ಕಡೆ ಕುದಿಲತ್ತದ ನೋಡಿರಿ, ಎಲ್ಲ ಮಿಕ್ಸ್ ಆಯಿತು ಚಲೋ. ಈಗ ಇದ್ರಾಗ ಏನು ಮಾಡ್ಬೇಕು ರೀ, ಇದು ಕಲಸ್ಕೋಬೇಕು ರೀ ಹಿಟ್ಟಿಗೆ. ಇದು ಹೆಸ್ರಿನಾಗ ಈಗ ಹೆಸ್ರು ಬಂದದಲ್ಲ ರೀ, ಇದ್ರಾಗ ಏನು ಮಾಡ್ಕೋಬೇಕು ರೀ, ಹಿಟ್ಟು ಹಾಕೋಬೇಕು ರೀ. ಮತ್ತು ಸ್ವಲ್ಪ ತುಪ್ಪ ಹಾಕ್ಲತ್ತೀನಿ ನೋಡ್ರಿ. ನಂಗೆ ತುಪ್ಪ ಅಂದ್ರೆ ಭಾಳ ಇಷ್ಟ ರೀ, ಹಂಗಾಗಿ ನಾ ಜಾಸ್ತಿ ತುಪ್ಪ ಯೂಸ್ ಮಾಡ್ತೀನಿ ನೋಡಿರಿ. ನಮ್ಮ ಮನೇಲಿ ಆಕಳಿದೆ ರೀ, ಆಕಳು ತುಪ್ಪ ಯೂಸ್ ಮಾಡ್ತೀನಿ. ಇದು ನೋಡಿರಿ ಈಗ ಕಲಸಿಟ್ಟಿನಿ, ಕಲಸಿಟ್ಟಿಂದ ಇದ್ರಾಗ ಹಾಕ್ಲತ್ತೀನಿ ನೋಡಿರಿ. ಈಗ ಹಾಕ್ಕೊಂಡು ಚಲೋ ಕಲಸ್ಕೋಬೇಕು ರೀ. ಇದು ಸ್ವಲ್ಪ ಇನ್ನೂ ಗಟ್ಟದ ರೀ, ಗಟ್ಟಾದ್ಮೇಲೆ ಇದ್ರೊಳಗೆ ಹಾಕ್ಕೊಂಡ್ರೂ ಟೇಸ್ಟ್ ಆಗ್ತದೆ ನೋಡಿರಿ. ಇನ್ನು ನೋಡಿರಿ, ಇದು ತುಂಬ ಎಲ್ಲ ಹಾಕಿಟ್ಟೀನಿ. ಇದ್ರ ಹಿಟ್ಟು ಸ್ವಲ್ಪ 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 ಹಾಕೋತಾ ಕೈ ಆಡಿಸ್ಕೋತಾ ಹೋಗ್ಬೇಕು ರೀ. ಈಗ ಕೈ ಆಡ್ಸ್ಕೊತ ಹೋದೆ ಅಂದ್ರೆ ಅದೇನಾಗ್ತದೆ ರೀ, ಗಟ್ಟಾಕೋತ ಬರ್ತದೆ ರೀ. ಬೆಲ್ಲ ಹಾಕಿದ್ರಂತೂ ತುಂಬ ಟೇಸ್ಟ್ ಆಗ್ತದೆ ರೀ. ಬಟ್ ನಾವು ಈಗ ಬೆಲ್ಲ ಇದ್ದಿಲ್ಲ ಅಂತ ಸಕ್ಕರೆ ಹಾಕೀನಿ ರೀ ನಾನು. ನೀವು ಬೆಲ್ಲ ಬೇಕಾದ್ರೆ ಬೆಲ್ಲನೂ ಹಾಕೋಬೋದು ನೋಡಿರಿ. ಈ ಥರ ಮಾಡ್ಕೋಬೇಕು ರೀ. ಮಾಡಿಕೊಂಡು ಚಲೋ ಕುದಿಸ್ಕೋಬೇಕು ರೀ. ನಾನು ನೋಡಿರಿ ಭಗವಾಣಿದಾಗ ಸ್ವಲ್ಪ ತುಂಬ ಆಗ್ಯದಂತ ಏನು ಮಾಡೀನಿ ರೀ, ಮತ್ತೊಂದು ಚರಗಿ ತೊಗೊಂಡು ಚರಗಿದಾಗ ಹಾಕಿ ಚಲೋ ಕುದಿಸ್ಕೊಂಡೀನಿ ನೋಡಿರಿ. ಇದು ಭಾಳ ಟೇಸ್ಟ್ ಹತ್ತದ ರೀ. ನೀವು ಮಾಡಿ ನೋಡಿರಿ, ಮಾಡಿ ನೋಡಿ ಊಟ ಮಾಡಿ ನಂಗೆ ಕಾಮೆಂಟ್ ಮಾಡಿರಿ ಹೆಂಗದ ಅಂತ ಹೇಳ್ರಿ. ಮತ್ತು ನೀವು ಮಾಡಿ ಊಟ ಮಾಡಿರಿ. ಮತ್ತು ನನಗೆ ವಿಡಿಯೋದಾಗ ಕಾಮೆಂಟ್ ಮಾಡಿ ಹಾಕಿರಿ, ಯಾವ ಥರ ಹತ್ತಿತ್ತು ನಿಮಗೆ, ಏನಿಲ್ಲ, ಟೇಸ್ಟ್ ಚಲೋ ಅದನ ಇಲ್ಲ, ಇದಕ್ಕೆ ಮತ್ತು ಏನಂತಾರೆ ನಿಮ್ಮ ಕಡೆ ಭಾಷೆದಾಗ ಅಂತ ಅದನ್ನು ಹೇಳ್ರಿ ಪ್ಲೀಸ್ ನಂಗೆ. ನಮ್ಮ ಕಡೆ ಅಂತೂ ಇದಕ್ಕೆ ಏನಂತಾರೆ ರೀ, ಆಳಿ ಅಂತಾರೆ ರೀ. ಒಬ್ಬಟ್ಟಿನ ಜೊತೆಗೂ ಸೂಪರ್ ಹತ್ತದ ರೀ. ಹೋಳ್ಗೆ ಅಂತಾರಲ್ಲ ರೀ, ಹೋಳ್ಗೆ ಜೊತೆಗೂ ಸೂಪರ್ ಹತ್ತದ ರೀ. ಚಲೋ ಕುದಿಸ್ಕೋಬೇಕು ರೀ, ಇದು ಚಲೋ ಕುದಿಬೇಕು, ಬಾಯ್ಲ್ ಆಗ್ಬೇಕು ರೀ ಚಲೋ.
ಎಷ್ಟು ಕುದೀತಲ್ರಿ ಅಷ್ಟು ಟೇಸ್ಟ್ ಬರ್ತದೆ ನೋಡ್ರಿ ಇದು. ಹಾಗಾಗಿ ಇದು ಮಾಡ್ಕೊಂಡು ಊಟ ಮಾಡಿರಿ, ಮಾಡ್ಕೊಂಡು ಊಟ ಮಾಡಿ ನನಗೂ ಹೇಳ್ರಿ ಹೆಂಗದ, ಕಾಮೆಂಟ್ ಮಾಡಿರಿ, ಕಾಮೆಂಟ್ ಮಾಡಿ ಹೇಳ್ರಿ. ಇದು ಹೊಸ ರೆಸಿಪಿ ಅದ ರೀ. ನೀವು ಯಾರು ಮಾಡಿರೋ ಇಲ್ಲ ಗೊತ್ತಿಲ್ಲ ನನಗೆ. ನಾನಂತೂ ಯಾವಾಗಲೂ ಮಾಡ್ಕೋತಾ ಇರ್ತೀನಿ ನೋಡಿರಿ. ನಂಗೆ ಟೇಸ್ಟನ್ನು ಹತ್ತದ, ನಾನು ಹಾಗಾಗಿ ಮೇಲೆ ಮೇಲೆ ಮಾಡ್ತೀನಿ ನೋಡಿರಿ. ನೀವು ಮಾಡಿರಿ. ಒಬ್ಬಟ್ಟಿನ ಜೊತೆಗೂ ಬರ್ತದೆ, ಚಪಾತಿ ಜೊತೆಗೂ ಬರ್ತದೆ, ಮತ್ತು ಕುದಿಸಿನ ಕಡಿಮೆ ಜೊತೆಗೂ ಬರ್ತದೆ, ಕುದಿಸಿನ ಕನೋಲಿ ಜೊತೆಗೂ ಬರ್ತದೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಇದ್ರ ಜೊತೆಗೂ ಊಟ ಮಾಡ್ಬೋದು. Thank you for the watching. Thank you.